ಇನ್ನು ಸರ್ಕಾರದಲ್ಲಿ ದುಡ್ಡಿಲ್ಲ, ಗ್ಯಾರಂಟಿಗಳೇ ದೊಡ್ಡ ಭಾರವಾಗಿದೆ ಹೀಗಂತ ಸರ್ಕಾರದ ಸಚಿವರು ಶಾಸಕರೇ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಇಂದು ಖುದ್ದು ಗೃಹ ಸಚಿವರೇ ಈ ಸತ್ಯವನ್ನು ಒಪ್ಪಿಕೊಂಡಿದ್ದಾರೆ. ಆವತ್ತು ಮುಖ್ಯಮಂತ್ರಿಗಳು ಮಹದೇವಪ್ಪ ನಿನಗೂ ಫ್ರೀ, ಕಾಕಾ ಪಾಟೀಲ್ ನಿನಗೂ ಫ್ರೀ ಅಂತಿದ್ದ ಸರ್ಕಾರ ಹಣ ಹೊಂದಿಸಲು ಹೆಣಗಾಡ್ತಾ ಇದೆ. ಬೇರೆಯವರು ಟೀಕೆ ಮಾಡಿದರೆ ಬೇರೆ ವಿಚಾರ, ಆದರೆ ದೊಡ್ಡ ನಾಯಕರು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಹೇಳಿರುವಂಥ ಮಾತು. ಆಮೇಲೆ ನಮಗೂ ಗೊತ್ತಿತ್ತು ಪ್ರಾಬ್ಲಮ್ ಇದೆ, ಆ ಕಡೆ ಈ ಕಡೆಯಿಂದ ಮ್ಯಾನೇಜ್ ಮಾಡ್ತಾ ಇದ್ದೀರಿ ಅಂತೇಳಿ. ಆಮೇಲೆ ಪರಮೇಶ್ವರ್ ಅವರೆಲ್ಲ ಫಿಲ್ಟರ್ ಹಾಕೋದಿಲ್ಲ, ನೇರವಾಗಿ ಹೇಳುವ ಹೌದ್ರಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಡ್ತಾರೆ. ಈಗ ಅದು ವಿಪಕ್ಷಗಳಿಗೆ ಆಹಾರಕ್ಕೆ ಕಾರಣವಾಗಿದೆ ನೋಡಿ.
ನನಗೂ ಫ್ರೀ, ನಿಮಗೂ ಫ್ರೀ, ಮಹದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, 200 ಯೂನಿಟ್.
ಕೇಳಿಸಿಕೊಂಡ್ರಲ್ಲ, ಮೊದಲು ಮಹಾದೇವಪ್ಪಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, ಇದೀಗ ಸರ್ಕಾರಕ್ಕೆ ಗ್ಯಾರಂಟಿಯೇ ದೊಡ್ಡ ಹೊರೆ. ಈ ಮಾತನ್ನ ನಾವು ಹೇಳ್ತಾ ಇಲ್ಲ, ಖುದ್ದು ಸರ್ಕಾರದ ಗೃಹ ಸಚಿವ, ಕಾಂಗ್ರೆಸ್ನ ಪ್ರಭಾವಿ ನಾಯಕರಲ್ಲೊಬ್ಬರಾದ ಡಾಕ್ಟರ್ G. Parameshwara ಅವರೇ ಹೇಳ್ತಾ ಇದ್ದಾರೆ, ಕೇಳಿ.
ನೋಡಿ, ಹೊರೆ ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಯಾವುದಕ್ಕೋಸ್ಕರ ಹೊರೆ ಆಗಿದೆ? ಬಡವರಿಗೋಸ್ಕರ ಹೊರೆ, ಅದನ್ನ ತಡ್ಕೊಳ್ಬೇಕಲ್ಲ ಸರ್ಕಾರ.
ರಾಜ್ಯ ಸರ್ಕಾರಕ್ಕೆ ಗ್ಯಾರಂಟಿಗಳೇ ಭಾರ, ಖುದ್ದು ಗೃಹ ಸಚಿವರೇ ಸತ್ಯ ಒಪ್ಪಿಕೊಂಡ್ರ. ಸಾಲು ಸಾಲು ಬೆಲೆ ಏರಿಕೆ ಮಾಡಿದ್ರೂ ಸರ್ಕಾರಕ್ಕೆ ಖಜಾನೆ ತುಂಬಿಸಿಕೊಳ್ಳೋಕೆ ಆಗ್ತಿಲ್ಲ. ಕೆಲ ಇಲಾಖೆಗಳಿಗೆ ಎಷ್ಟೇ ಟಾರ್ಗೆಟ್ ಕೊಟ್ಟರೂ ನಿರೀಕ್ಷಿಸಿದ ತೆರಿಗೆ ಬರ್ತಿಲ್ಲ. ಹೀಗಾಗಿ congress ಸರ್ಕಾರ ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಅಕ್ಷರಶಃ ತಿಣುಕಾಡ್ತಿದೆ. ದಿನದಿಂದ ದಿನಕ್ಕೆ ಸರ್ಕಾರಕ್ಕೆ ಪುಕ್ಸಟ್ಟೆ ಭಾರ ಜಾಸ್ತಿಯಾಗಿದೆ. ಹೌದು, ಈ ಹಿಂದೆ ಕಾಂಗ್ರೆಸ್ನ ಕೆಲ ಸಚಿವರು ಹಾಗೂ ಕೆಲ ಶಾಸಕರು ಗ್ಯಾರಂಟಿಗಳಿಂದ ಆಗ್ತಿರೋ ಸಮಸ್ಯೆ ಬಗ್ಗೆ ಓಪನ್ ಆಗಿಯೇ ಹೇಳಿಕೆ ನೀಡ್ತಿದ್ರು. ಆದ್ರೀಗ ಗೃಹ ಸಚಿವರೇ ಸರ್ಕಾರದಿಂದ ಹೊರೆ ಆಗ್ತಿರೋದು ನಿಜ ಅಂತ ಬಹಿರಂಗವಾಗಿಯೇ ಹೇಳಿದ್ದಾರೆ.
ನೋಡಿ, ಹೊರೆ ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಯಾವುದಕ್ಕೋಸ್ಕರ ಹೊರೆ ಆಗಿದೆ? ಬಡವರಿಗೋಸ್ಕರ ಹೊರೆ, ಅದನ್ನ ತಡ್ಕೊಳ್ಬೇಕಲ್ಲ ಸರ್ಕಾರ. ನಮ್ಗೆ ಗೊತ್ತಿತ್ತು ಹೊರೆ ಆಗುತ್ತೆ ಅಂತಲೇ ಗೊತ್ತಿತ್ತು. ಅದಕ್ಕಾಗಿ ಬಡವರಿಗೋಸ್ಕರ ಕೊಡುವ ಕಾರ್ಯಕ್ರಮದಲ್ಲಿ ಹೊರೆ ಆಗಲೇಬೇಕು. ಅದನ್ನು ಕಾನ್ಷಿಯಸ್ಲಿ ನಾವು ಮಾಡಿದ್ದೀವಿ, ಗೊತ್ತಿಲ್ಲದೆ ಮಾಡಿಲ್ಲ, ಗೊತ್ತಿದ್ದೇ ಮಾಡಿದ್ದೀವಿ.
ಇನ್ನು ಗ್ಯಾರಂಟಿಗಳನ್ನ ನಿಭಾಯಿಸಲಾಗದೆ ಒದ್ದಾಡ್ತಿರೋ ಸರ್ಕಾರ ದಲಿತ ನಿಗಮಗಳ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಸಿ ಪೇಚಿಗೆ ಸಿಲುಕಿತ್ತು. ಇದೀಗ ಸರ್ಕಾರದ ವಿರುದ್ಧ ವಿಪಕ್ಷಗಳು ವಾಗ್ದಾಳಿ ನಡೆಸುತ್ತಿದ್ದು, ದಾವಣಗೆರೆಯಲ್ಲಿ ರೇಣುಕಾಚಾರ್ಯ ಹಾಗೂ ಮೈಸೂರಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಕೂಡ ಕಿಡಿಕಾರಿದ್ದಾರೆ.
ಮರ್ಯಾದೆಯಿಂದ ನೀವೇನು ಜನರಿಗೆ ಭರವಸೆ ಕೊಟ್ಟಿದ್ರಿ, ಮರ್ಯಾದೆಯಿಂದ ಹಣಕಾಸು ಹೊಂದಾಣಿಕೆ ಮಾಡ್ಕೊಂಡು ಕೊಡಬೇಕು.
ಯಾಕೆ ಕೊಡಲ್ಲ? ಯಾಕೆ ಭರವಸೆ ಕೊಟ್ರಿ? ಅಧಿಕಾರಕ್ಕೋಸ್ಕರ ಸುಳ್ಳು ಹೇಳೋಕ್ಕೋಸ್ಕರ ಭರವಸೆ ಕೊಟ್ಟರೆ ನಾಚಿಕೆ ಬೇಕಲ್ಲ ಅಂತ ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೋಸ್ಕರ ಈ ಸರ್ಕಾರ ಟೇಕಪ್ ಆಗಿಲ್ಲ, ಇದು ಜೀವಂತ ಶವ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಿಗಮದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಮಾತೆತ್ತಿದ್ರೆ ನಾವು ಸಂವಿಧಾನ ಉಳಿಸ್ತೀವಿ, ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರವಾಗಿ ನಿಂತಿದ್ದೇವೆ, ಅವ್ರಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಶಕ್ತಿ ತುಂಬ್ತೇವೆ ಅಂತಕ್ಕಂಥ ಹೇಳ್ತಾ ಈ Congress ನಿಜಕ್ಕೂ ತುಂಬ್ತಾ ಇದೆಯಾ? ನಿಜಕ್ಕೂ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡನ ಕೇವಲ ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರಾ ಆ ಸಮುದಾಯಗಳನ್ನ?
ಒಟ್ಟಾರೆ ಗ್ಯಾರಂಟಿಗಳು ಸರ್ಕಾರಕ್ಕೆ ಭಾರವಾಗ್ತಿದ್ದು, ಈ ಬಗ್ಗೆ ಸರ್ಕಾರ ಸಚಿವರೇ ಓಪನ್ ಆಗಿ ಹೇಳಿಕೆ ಕೊಡ್ತಿರೋದು ವಿಪರ್ಯಾಸ. Bureau report, Republic Kannada.
ಇನ್ನು ಸರ್ಕಾರದಲ್ಲಿ ದುಡ್ಡಿಲ್ಲ, ಗ್ಯಾರಂಟಿಗಳೇ ದೊಡ್ಡ ಭಾರವಾಗಿದೆ ಹೀಗಂತ ಸರ್ಕಾರದ ಸಚಿವರು ಶಾಸಕರೇ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಇಂದು ಖುದ್ದು ಗೃಹ ಸಚಿವರೇ ಈ ಸತ್ಯವನ್ನು ಒಪ್ಪಿಕೊಂಡಿದ್ದಾರೆ. ಅವತ್ತು ಮುಖ್ಯಮಂತ್ರಿಗಳು ಮಹದೇವಪ್ಪ ನಿನಗೂ ಫ್ರೀ, ಕಾಕಾ ಪಾಟೀಲ್ ನಿನಗೂ ಫ್ರೀ ಅಂತಿದ್ದ ಸರ್ಕಾರ ಹಣ ಹೊಂದಿಸಲು ಹೆಣಗಾಡ್ತಾ ಇದೆ. ಬೇರೆಯವರು ಟೀಕೆ ಮಾಡಿದರೆ ಬೇರೆ ವಿಚಾರ, ಆದರೆ ದೊಡ್ಡ ನಾಯಕರು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಹೇಳಿರುವಂಥ ಮಾತು. ಆಮೇಲೆ ನಮಗೂ ಗೊತ್ತಿತ್ತು ಪ್ರಾಬ್ಲಮ್ ಇದೆ, ಆ ಕಡೆ ಈ ಕಡೆನೇ ಮ್ಯಾನೇಜ್ ಮಾಡ್ತಾ ಇದ್ದೀರಿ ಅಂತೇಳಿ. ಆಮೇಲೆ ಪರಮೇಶ್ವರ್ ಅವರೆಲ್ಲ ಫಿಲ್ಟರ್ ಹಾಕೋದಿಲ್ಲ, ನೇರವಾಗಿ ಹೇಳುವ ಹೌದ್ರಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಡ್ತಾರೆ. ಈಗ ಅದು ವಿಪಕ್ಷಗಳಿಗೆ ಆಹಾರಕ್ಕೆ ಕಾರಣವಾಗಿದೆ ನೋಡಿ.
ನನಗೂ ಫ್ರೀ, ನಿಮಗೂ ಫ್ರೀ, ಮಹದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, 200 ಯೂನಿಟ್.
ಕೇಳಿಸಿಕೊಂಡ್ರಲ್ಲ, ಮೊದಲು ಮಹಾದೇವಪ್ಪಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, ಇದೀಗ ಸರ್ಕಾರಕ್ಕೆ ಗ್ಯಾರಂಟಿಯೇ ದೊಡ್ಡ ಹೊರೆ. ಈ ಮಾತನ್ನ ನಾವು ಹೇಳ್ತಾ ಇಲ್ಲ, ಖುದ್ದು ಸರ್ಕಾರದ ಗೃಹ ಸಚಿವ, Congress ನ ಪ್ರಭಾವಿ ನಾಯಕರಲ್ಲೊಬ್ಬರಾದ ಡಾಕ್ಟರ್ G. Parameshwara ಅವರೇ ಹೇಳ್ತಾ ಇದ್ದಾರೆ, ಕೇಳಿ.
ನೋಡಿ, ಹೊರೆ ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಯಾವುದಕ್ಕೋಸ್ಕರ ಹೊರೆ ಆಗಿದೆ? ಬಡವರಿಗೋಸ್ಕರ ಹೊರೆ, ಅದನ್ನ ತಡ್ಕೊಳ್ಬೇಕಲ್ಲ ಸರ್ಕಾರ.
ರಾಜ್ಯ ಸರ್ಕಾರಕ್ಕೆ ಗ್ಯಾರಂಟಿಗಳೇ ಭಾರ, ಖುದ್ದು ಗೃಹ ಸಚಿವರೇ ಸತ್ಯ ಒಪ್ಪಿಕೊಂಡ್ರ. ಸಾಲು ಸಾಲು ಬೆಲೆ ಏರಿಕೆ ಮಾಡಿದ್ರೂ ಸರ್ಕಾರಕ್ಕೆ ಖಜಾನೆ ತುಂಬಿಸಿಕೊಳ್ಳೋಕೆ ಆಗ್ತಿಲ್ಲ. ಕೆಲ ಇಲಾಖೆಗಳಿಗೆ ಎಷ್ಟೇ ಟಾರ್ಗೆಟ್ ಕೊಟ್ಟರೂ ನಿರೀಕ್ಷಿಸಿದ ತೆರಿಗೆ ಬರ್ತಿಲ್ಲ. ಹೀಗಾಗಿ congress ಸರ್ಕಾರ ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಅಕ್ಷರಶಃ ತಿಣುಕಾಡ್ತಿದೆ. ದಿನದಿಂದ ದಿನಕ್ಕೆ ಸರ್ಕಾರಕ್ಕೆ ಪುಕ್ಸಟ್ಟೆ ಭಾರ ಜಾಸ್ತಿಯಾಗಿದೆ. ಹೌದು, ಈ ಹಿಂದೆ Congress ನ ಕೆಲ ಸಚಿವರು ಹಾಗೂ ಕೆಲ ಶಾಸಕರು ಗ್ಯಾರಂಟಿಗಳಿಂದ ಆಗ್ತಿರೋ ಸಮಸ್ಯೆ ಬಗ್ಗೆ ಓಪನ್ ಆಗಿಯೇ ಹೇಳಿಕೆ ನೀಡ್ತಿದ್ರು. ಆದ್ರೀಗ ಗೃಹ ಸಚಿವರೇ ಸರ್ಕಾರದಿಂದ ಹೊರೆ ಆಗ್ತಿರೋದು ನಿಜ ಅಂತ ಬಹಿರಂಗವಾಗಿಯೇ ಹೇಳಿದ್ದಾರೆ.
ನೋಡಿ, ಹೊರೆ ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಯಾವುದಕ್ಕೋಸ್ಕರ ಹೊರೆ ಆಗಿದೆ? ಬಡವರಿಗೋಸ್ಕರ ಹೊರೆ, ಅದನ್ನ ತಡ್ಕೊಳ್ಬೇಕಲ್ಲ ಸರ್ಕಾರ. ನಮ್ಗೆ ಗೊತ್ತಿತ್ತು ಹೊರೆ ಆಗುತ್ತೆ ಅಂತಲೇ ಗೊತ್ತಿತ್ತು. ಅದಕ್ಕಾಗಿ ಬಡವರಿಗೋಸ್ಕರ ಕೊಡುವ ಕಾರ್ಯಕ್ರಮದಲ್ಲಿ ಹೊರೆ ಆಗಲೇಬೇಕು. ಅದನ್ನು ಕಾನ್ಷಿಯಸ್ಲಿ ನಾವು ಮಾಡಿದ್ದೀವಿ, ಗೊತ್ತಿಲ್ಲದೆ ಮಾಡಿಲ್ಲ, ಗೊತ್ತಿದ್ದೇ ಮಾಡಿದ್ದೀವಿ.
ಇನ್ನು ಗ್ಯಾರಂಟಿಗಳನ್ನ ನಿಭಾಯಿಸಲಾಗದೆ ಒದ್ದಾಡ್ತಿರೋ ಸರ್ಕಾರ ದಲಿತ ನಿಗಮಗಳ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಸಿ ಪೇಚಿಗೆ ಸಿಲುಕಿತ್ತು. ಇದೀಗ ಸರ್ಕಾರದ ವಿರುದ್ಧ ವಿಪಕ್ಷಗಳು ವಾಗ್ದಾಳಿ ನಡೆಸುತ್ತಿದ್ದು, ದಾವಣಗೆರೆಯಲ್ಲಿ ರೇಣುಕಾಚಾರ್ಯ ಹಾಗೂ ಮೈಸೂರಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಕೂಡ ಕಿಡಿಕಾರಿದ್ದಾರೆ.
ಮರ್ಯಾದೆಯಿಂದ ನೀವೇನು ಜನರಿಗೆ ಭರವಸೆ ಕೊಟ್ಟಿದ್ರಿ, ಮರ್ಯಾದೆಯಿಂದ ಹಣಕಾಸು ಹೊಂದಾಣಿಕೆ ಮಾಡ್ಕೊಂಡು ಕೊಡಬೇಕು. ಯಾಕೆ ಕೊಡಲ್ಲ? ಯಾಕೆ ಭರವಸೆ ಕೊಟ್ರಿ? ಅಧಿಕಾರಕ್ಕೋಸ್ಕರ ಸುಳ್ಳು ಹೇಳೋಕ್ಕೋಸ್ಕರ ಭರವಸೆ ಕೊಟ್ಟರೆ ನಾಚಿಕೆ ಆಗ್ಬೇಕಲ್ಲ ಅಂತ ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೋಸ್ಕರ ಈ ಸರ್ಕಾರ ಟೇಕಪ್ ಆಗಿಲ್ಲ, ಇದು ಜೀವಂತ ಶವ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಿಗಮದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಮಾತೆತ್ತಿದ್ರೆ ನಾವು ಸಂವಿಧಾನ ಉಳಿಸ್ತೀವಿ, ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರವಾಗಿ ನಿಂತಿದ್ದೇವೆ, ಅವ್ರಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಶಕ್ತಿ ತುಂಬ್ತೇವೆ ಅಂತಕ್ಕಂಥ ಹೇಳ್ತಾ ಈ Congress ನಿಜಕ್ಕೂ ತುಂಬ್ತಾ ಇದೆಯಾ? ನಿಜಕ್ಕೂ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡನ ಕೇವಲ ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರಾ ಆ ಸಮುದಾಯಗಳನ್ನ?
ಒಟ್ಟಾರೆ ಗ್ಯಾರಂಟಿಗಳು ಸರ್ಕಾರಕ್ಕೆ ಭಾರವಾಗ್ತಿದ್ದು, ಈ ಬಗ್ಗೆ ಸರ್ಕಾರ ಸಚಿವರೇ ಓಪನ್ ಆಗಿ ಹೇಳಿಕೆ ಕೊಡ್ತಿರೋದು ವಿಪರ್ಯಾಸ. Bureau report, Republic Kannada.
ಇನ್ನು ಸರ್ಕಾರದಲ್ಲಿ ದುಡ್ಡಿಲ್ಲ, ಗ್ಯಾರಂಟಿಗಳೇ ದೊಡ್ಡ ಭಾರವಾಗಿದೆ ಹೀಗಂತ ಸರ್ಕಾರದ ಸಚಿವರು ಶಾಸಕರೇ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಇಂದು ಖುದ್ದು ಗೃಹ ಸಚಿವರೇ ಈ ಸತ್ಯವನ್ನು ಒಪ್ಪಿಕೊಂಡಿದ್ದಾರೆ. ಆವತ್ತು ಮುಖ್ಯಮಂತ್ರಿಗಳು ಮಹದೇವಪ್ಪ ನಿನಗೂ ಫ್ರೀ, ಕಾಕಾ ಪಾಟೀಲ್ ನಿನಗೂ ಫ್ರೀ ಅಂತಿದ್ದ ಸರ್ಕಾರ ಹಣ ಹೊಂದಿಸಲು ಹೆಣಗಾಡ್ತಾ ಇದೆ. ಬೇರೆಯವರು ಟೀಕೆ ಮಾಡಿದರೆ ಬೇರೆ ವಿಚಾರ, ಆದರೆ ದೊಡ್ಡ ನಾಯಕರು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಹೇಳಿರುವಂಥ ಮಾತು. ಆಮೇಲೆ ನಮಗೂ ಗೊತ್ತಿತ್ತು ಪ್ರಾಬ್ಲಮ್ ಇದೆ, ಆ ಕಡೆ ಈ ಕಡೆನೇ ಮ್ಯಾನೇಜ್ ಮಾಡ್ತಾ ಇದ್ದೀರಿ ಅಂತೇಳಿ. ಆಮೇಲೆ ಪರಮೇಶ್ವರ್ ಅವರೆಲ್ಲ ಫಿಲ್ಟರ್ ಹಾಕೋದಿಲ್ಲ, ನೇರವಾಗಿ ಹೇಳುವ ಹೌದ್ರಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಡ್ತಾರೆ. ಈಗ ಅದು ವಿಪಕ್ಷಗಳಿಗೆ ಆಹಾರಕ್ಕೆ ಕಾರಣವಾಗಿದೆ ನೋಡಿ.